ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸವಿರುಚಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾವು ರೈಸ್ ಮಾಡಿರ್ತೀವಿ ಮನ್ಯಾಗ, ಆದ್ರೆ ಕರೆಕ್ಟ್ ಮೆಜರ್ಮೆಂಟ್ಲೆ ಮಾಡ್ರೆ ಒಂದೆರಡು ತುತ್ತಾದರೂ ರೈಸ್ ಉಳ್ದೆ ಉಳಿತೈತಲ್ಲ, ಅದನ್ನು ಮುಂಜಾನೆ ಕೆಲವೊಬ್ರಿಗೆ ತಿನ್ನಕ್ಕೆ ಇಷ್ಟ ಆಗಂಗಿಲ್ಲಲ್ರಿ. ನೋಡ್ರಿ, ಒಂದೇ ಥರ ಮುಂಜಾನೆ ನಾಷ್ಟ ಮಾಡಿ ಮಾಡಿನೂ ಸಾಕಾಗಿರ್ತೈತಲ್ಲ, ಈ ರೀತಿ ಇನ್ಸ್ಟಂಟಾಗಿ ದೋಸೆನ ಮಾಡ್ಕೋಬೋದು. ಅದು ರಾತ್ರಿ ಉಳ್ದ ಒಂದು ಬೌಲ್ ಆಗಷ್ಟ ರೈಸ್ದಿಂದ ಯಾವ ರೀತಿ ಮಾಡಬೇಕಪ್ಪ ಅನ್ನೋದನ್ನು ನೋಡ್ಕೊಂಬರೋನು ಬರ್ರಿ. ವಿಡಿಯೋ ಇಷ್ಟ ಆದ್ರೆ ತಡ ಮಾಡಬೇಡ್ರಿ, ನೀವು ಒಮ್ಮೆ ಟ್ರೈ ಮಾಡಿರಿ. ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನೋಡ್ರಿ, ಫಸ್ಟಿಗೆ ಒಂದು ಮಿಕ್ಸಿ ಜಾರನ್ನು ತಗೋಬೇಕು. ಇದಕ್ಕೆ ನೋಡ್ರಿ, ನಾನು ಒಂದು ಬೌಲ್ ಆಗಷ್ಟು ಅದಕ್ಕೆ ಒಂದು ಸ್ವಲ್ಪ ಕಡಿಮೆನ ರವಾನ ಹಾಕ್ಕೊಂಡೇನಿ. ಬಾಂಬೆ ರವೆ ಅಂತಾರಲ್ಲ, ಆ ರವೆ ಉಪ್ಪಿಟ್ಟು ರವಾನ ಹಾಕೋಬೇಕು. ಇದನ್ನು ಹಾಕೊಂಡ್ಬಿಟ್ಟ ಇದಕ್ಕನ ಇವಾಗ ನೋಡ್ತಿರ್ಬೋದು, ಇಲ್ಲಿ 1 ಕಪ್ ಆಗಷ್ಟ ರೈಸ್ ಅಂದ್ರೆ ಬಾಯ್ಲ್ಡ್ ರೈಸನ್ನು ನಾನು ಹಾಕ್ಕೊಂಡೇನಿ. ನಾನು ರೇಷನ್ ಅಕ್ಕಿ ರೈಸನ್ನು ಹಾಕ್ಕೊಂಡೇನಿ. ನೀವು ನಾರ್ಮಲಾಗಿ ಜೀರಾ ರೈಸ್ ಮಾಡ್ಕೊಂಡಿರ್ತೀರಲ್ಲ, ಆ ರೈಸ್ ಬೇಕಾದರೂ ಹಾಕ್ಕೋಬೋದು. ನೋಡ್ರಿ, ಇವಾಗ ಈ ರೈಸನ್ನು ಹಾಕೊಂಡ್ಬಿಟ್ಟು ಇದಕ್ಕನ ಅರ್ಧ ಕಪ್ ಆಗಷ್ಟ ಮೊಸರನ್ನು ಹಾಕ್ಕೋಬೇಕು. ನೋಡ್ರಿ, ಇದ ಮೊಸರಿಗೆನ ಇದು ಮಿಕ್ಸಿ ಜಾರಿಗೆನ ಒಂದು ಸ್ವಲ್ಪ ಇನ್ನೂ ಒಂದು ಅರ್ಧ ಕಪ್ ಆಗಷ್ಟು ನೀರನ್ನು ಹಾಕೊಂಡ್ಬಿಟ್ಟ ಇದನ್ನು ನುಣ್ಣಂಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ನುಣ್ಣಂಗಿ ಪೇಸ್ಟ್ ಮಾಡ್ಕೋರಿ. ನೀರು ಕಡಿಮೆ ಬಿದ್ರೆ ಇನ್ನೂ ನೀರು ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೋರಿ. ನೋಡ್ರಿ, ಇವಾಗ ಕರೆಕ್ಟಂಗಿ ಈ ರೀತಿ ರೆಡಿ ಆಗೈತಲ್ಲ. ನಾವು ಹಿಟ್ಟನ್ನು ಅಂದ್ರೆ ಅಕ್ಕಿ ಹಿಟ್ಟೆಲ್ಲ ರುಬ್ಬಿರ್ತೀವಲ್ರಿ ನಾವು ದೋಸೆಗೆ, ಅವಾಗ ಯಾವ ರೀತಿ ಹಿಟ್ಟು ಬಂದಿರ್ತೈತಲ್ಲ ಅದ ಸೇಮನ ಇದು ಹಿಟ್ಟು ಬಂದೈತೆ ನೋಡ್ರಿ. ಅಕ್ಕಿ ನೆನೆಸುವ ಜಂಜಾಟ ಇಲ್ರಿ. ಮತ್ತು ಅದನ್ನಕ ಉದ್ದಿನ ಬೇಳೆ ಕಡ್ಲಿ ಬೇಳೆ ಯಾವುದು ಜೋಡಿಸೋದ ಬೇಡ. ಇನ್ಸ್ಟಂಟಾಗಿ ಈ ರೀತಿ ಅಕ್ಕಿ ದೋಸೆನ ಮಾಡ್ಕೋಬೋದು. ಸೇಮ್ ಅಕ್ಕಿ ಹಿಟ್ಟಿನ ಮಸಾಲೆ ದೋಸೆ ಮಾಡಿದಾಗ ಯಾವ ರೀತಿ ಟೇಸ್ಟ್ ಬಂದಿರ್ತೈತಲ್ಲ ಅದ ಸೇಮ್ ಟೇಸ್ಟ್ ಬರ್ತೈತಿ ನೋಡ್ರಿ. ಏನು ಫರ್ಕ್ ಆಗಿರಂಗಿಲ್ಲ, ಅಷ್ಟು ಸೇಮ್ ಬರ್ತೈತಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ನಾನು ಹಾಕೊಳಕತ್ತೇನೆ ನೋಡ್ರಿ. ಇದಕ್ಕನ ನೋಡ್ರಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೇಕು. ಅಂದ್ರೆ ಇನ್ನೂ ಕಡಿಮೆ ಬೀಳ್ತಾವು ನೀರು, ಭಾಳ ಗಟ್ಟಿ ಆಗ್ತೈತಿ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಅರ್ಧ ಕಪ್ ಆಗಷ್ಟು ನೀರನ್ನು ಹಾಕೊಳತ್ತೀನಿ ನೋಡ್ರಿ. ನೀವು ದೋಸೆನ ಯಾವ ರೀತಿ ಯಾವ ಹದಕ್ಕೆ ಹಿಟ್ಟ ರೆಡಿ ಮಾಡ್ಕೋತೀರಲ್ಲ ಅದ ಹದಕ್ಕನ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು ನೋಡ್ರಿ. ಇಷ್ಟಾದ್ರೆ ಸಾಕು. ಇವಾಗ ನಾನು ನೋಡ್ರಿ 1 ಸ್ಪೂನ್ ಆಗಷ್ಟೇ ನಾನು ಸಕ್ರಿನ ಹಾಕೊಳಕತ್ತೀನಿ. ಸಕ್ರೆ ಯಾಕಪ್ಪ ಅಂದ್ರೆ ಒಂದು ಒಳ್ಳೆ ಮಸಾಲೆ ದೋಸೆ ಕಲರನ್ನು ಬರ್ತೈತಿ ಈ ದೋಸೆನೂ, ಆ ಕಾರಣಕ್ಕಾಗಿ. ಇದಕ್ಕನ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೋಬೇಕು. ಒಂದು ಚಿಟಿಕೆ ಆಗಷ್ಟು ಸೋಡಾನ ಹಾಕೋಬೇಕು. ಸೋಡಾ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. 1-2 ಗಂಟೆ ತನಕ ಇದನ್ನು ನೆನಿಲಕ್ಕ ಬಿಟ್ಬಿಡ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟ ನಿಮ್ಗೊಂದು 2-3 ಗಂಟೆವರೆಗೂ ಟೈಮ್ ಇಲ್ಲ, ಇನ್ಸ್ಟಂಟಾಗಿ ಹಿಟ್ಟು ಕಲಸಿದ್ರಪ್ಲೆ ಮಾಡಬೇಕು ಅಂದ್ರೆ ಸೋಡಾನ ಸ್ಕಿಪ್ ಮಾಡಲ್ದನ ಆ್ಯಡ್ ಮಾಡಬೇಕ್ರಿ. ಎರಡು ನಿಮ್ಮ ಚಾಯ್ಸ, ಯಾವ್ದು ಬೇಕಾದರೂ ಮಾಡ್ಬೋದು. ನಾನು ಇನ್ಸ್ಟಂಟಾಗಿ ಮಾಡೋದ್ರಿಂದ ಸೋಡಾನ ಆ್ಯಡ್ ಮಾಡೇನಿ. ಇದನ್ನು ಈ ಸ್ವಲ್ಪ ಸೈಡ ಎತ್ತಿಡುನು, ಅಲ್ಲಿ ತನಕ ಈ ಚಟ್ನಿನ ರೆಡಿ ಮಾಡ್ಕೋಬೇಕು. ಒಂದು 5 ಮಿನಿಟ್ ನೆನಿಲಿ ಅದು. ನೋಡ್ರಿ, ಒಂದು ಮಿಕ್ಸಿ ಜಾರ್ ಒಳಗೆ ಒಂದು ಸ್ವಲ್ಪನ ಅಂದ್ರೆ ಒಂದು ಅರ್ಧ ತೆಂಗಿನ ಚಿಪ್ಪೊಳಗಿಂದ ಒಂದು ಅರ್ಧನ ನಾನು ಕೊಬ್ಬರಿನ ಹಾಕ್ಕೊಂಡೇನಿ. ಇದಕ್ಕೆ ಒಂದು 4 ಎಸಳಾಗಟ್ಟ ಬೆಳ್ಳುಳ್ಳಿ, ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೋಬೇಕು. ಇದಕ್ಕನ ಇವಾಗ ನೋಡ್ತಿರ್ಬೋದು ಇಲ್ಲಿ ಒಂದು 4ರಿಂದ 5 ರುಚಿಗೆ ತಕ್ಕಷ್ಟನ ಇದಕ್ಕೆ ಮೆಣಸಿನ್ಕಾಯಿನ ಹಾಕೋಬೇಕ್ರಿ. ನೋಡ್ರಿ, ನೀವು ಜಾಸ್ತಿ ಕ್ವಾಂಟಿಟಿ ಬೇಕಾದರೂ ಮಾಡ್ಕೋಬೋದು ಚಟ್ನಿ. ಇದು ಏನೇನು ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಮಾತ್ರ ನಾನು ಹೇಳ್ತೇನೆ, ಯಾವ ಕ್ವಾಂಟಿಟಿ ಆದರೂ ಮಾಡ್ಕೋರಿ. ಇದಕ್ಕೆ ನಾನು ನೋಡ್ರಿ ಪುಟಾಣಿ ಹಾಕೊಳಕತ್ತೇನಿ. ಸ್ವಲ್ಪ ಉಪ್ಪನ್ನು ಹಾಕೊಂಡ್ಬಿಟ್ಟ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಇಷ್ಟಾದರೆ ಸಾಕು. ಇದಕ್ಕೆ ನಾವು ಸ್ವಲ್ಪ ಒಗ್ಗರಣೆ ಹಾಕ್ಕೋಬೇಕಲ್ಲ. ಒಂದು ಬೌಲನ್ನು ಸಾರಿ ಒಂದು ಬಾಣಲೆಯನ್ನಂದ ಇಟ್ಕೊಂಡೇನಿ ಕಡಂಗಿನ. ಇದಕ್ಕೆ 1 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೊಂಡ್ಬಿಟ್ಟು ಇದಕ್ಕನ ಅರ್ಧ ಟೀ ಸ್ಪೂನ್ ಆಗಷ್ಟು ಸಾಸ್ವಿನ ಹಾಕೋಬೇಕು. ಇದಕ್ಕೆ ನೋಡ್ರಿ ಕರಿಬೇವನ್ನ ಒಂದು 4ರಿಂದ 5 ಎಸಳಾಗಟ್ಟು ಕರಿಬೇವನ್ನ ಈ ರೀತಿ ಮುರಿದು ಹಾಕೊಳಕತ್ತೇನಿ ನಾನು. ಇಷ್ಟಾದರೆ ಸಾಕು. ಇದಕ್ಕೆ ಬೇಕಾದ್ರೆ ನೀವು ಒಣ ಮೆಣಸಿನ್ಕಾಯಿ ಮತ್ತು ಜೀರಿಗೆನೂ ಆ್ಯಡ್ ಮಾಡ್ಕೋಬಹುದು. ನಾನು ಅದೇನು ಆ್ಯಡ್ ಮಾಡತ್ತಿಲ್ಲ. ನೋಡ್ರಿ, ಇಲ್ಲಿ ನಾವೇನು ಚಟ್ನಿ ರುಬ್ಬಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಒಂದು ಬೌಲ್ ಒಳಗೆ ಹಾಕೊಂಡ್ಬಿಟ್ಟ ಇನ್ನೂ ಸ್ವಲ್ಪ ನೀರ ಕಡಿಮೆ ಬಿದ್ದರೆ ಸ್ವಲ್ಪ ನೀರನ್ನು ಹಾಕೋಬೇಕ್ರಿ. ನೋಡ್ರಿ, ಇದಕ್ಕೆ ನಾವೇನು ಒಗ್ಗರಣೆ ಹಾಕಿ ಇಟ್ಕೊಂಡಿರ್ತೀವಲ್ಲ ಆ ಒಗ್ಗರಣೆನ ಇದಕ್ಕೆ ಹಾಕೊಂಡ್ಬಿಟ್ರೆ ಚಟ್ನಿ ರೆಡಿ ಆಗ್ತೈತಿ. ನಾನೊಂದು ಇಬ್ಬರಿಗಾಗುವಷ್ಟು ಚಟ್ನಿ ಮಾಡಿ ತೋರ್ಸತ್ತೀನಿ. ದೋಸೆ ಹಿಟ್ಟನ್ನು ಆದರೂ ಆಯಿತು, ಅದು ಇಬ್ಬರಿಗೆ ಆಗುವಷ್ಟು ಮಾಡೀನ್ರಿ. ಇದಾಯ್ತಲ್ಲ, ಇವಾಗ ಚಟ್ನಿ ರೆಡಿ ಆಯಿತು. ನೋಡ್ತಿರ್ಬೋದು ಈ ಕಡೆ ಚಟ್ನಿ ಮಾಡೋಷ್ಟ್ರಲ್ಲೇ ದೋಸೆ ಹಿಟ್ಟನ್ನು ಕರೆಕ್ಟಾಗಿ ನೆನೆದೈತಿ. ಅಷ್ಟೇ ಒಂದು 5 ಮಿನಿಟ್ ಆದರೆ ಸಾಕ್ರಿ, ಭಾಳ ನೆನೆಸೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ಸೋಡಾನು ಹಾಕಿರ್ತೀವಲ್ಲ, ಭಾಳ ನೆನೆಸೋದೇನು ಬೇಕಾಗಿಲ್ಲ. ಒಂದು ದೋಸೆ ತವಿಗೆ ಕಾಯ್ಲಕ್ಕ ಇಟ್ಕೊಂಡಿದ್ನಿ, ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟ ನೀರ ಒರೆಸ್ಕೊಂಬಿಟ್ಟ ಒಂದು 2 ಬೌಲಾಗಷ್ಟ ನೋಡ್ರಿ 2 ಸ್ಪೂನ ಈ ರೀತಿ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಈ ರೀತಿ ಸ್ಪ್ರೆಡ್ ಅಂದ್ರೆ ಅಡಾಗ್ಲಾಗಿ ಮಾಡ್ಕೋಬೇಕ್ರಿ. ನೀವು ತೆಳುವಾಗಿ ನಿಮ್ಗೆ ಬೇಕು ಅಂದ್ರೆ ಇನ್ನು ಅಡಾಗ್ಲಾಗಿ ತೆಳುವಾಗಿ ಮಾಡ್ಕೋರಿ. ನನಗಷ್ಟು ತೆಳು ಇಷ್ಟ ಆಗಂಗೆ ಇಲ್ಲ, ಆದ್ರೂ ಇದನ್ನಷ್ಟು ತೆಳುನು ಮಾಡೋಕೆ ಹೋಗಬೇಡ್ರಿ, ಮೀಡಿಯಮ್ ಆಗಿರಲಿ. ಇದಕ್ಕೆ ಸ್ವಲ್ಪ ಮ್ಯಾಲ ಹಿಟ್ಟು ಸ್ವಲ್ಪ ಆರ್ತಿದ್ದಂಗನ ಇದಕ್ಕೆ ಈ ರೀತಿ ಆಯಿಲನ್ನು ಹಾಕೋಬೇಕು. ಆಯಿಲ್ ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ತುಪ್ಪ ಬೇಕಾದ್ರೂ ಹಾಕೋಬಹುದು. ಇದನ್ನು ಹಾಕೊಂಡ್ಬಿಟ್ಟ ಮ್ಯಾಲ ಮುಚ್ಚಿ ಸ್ವಲ್ಪ ಇದನ್ನು ಫ್ರೈ ಆಗಕ್ಕೆ ಬಿಡ್ಬೇಕ್ರಿ, ಅಂದ್ರೆ ಬೇಯಬೇಕು ಕೆಳಗೆ ಸೈಡೆಲ್ಲ. ಈ ರೀತಿ ಬೇಯ್ತಿದ್ದಂಗನ ಇದು ನೋಡ್ರಿ ಇವಾಗ ಕರೆಕ್ಟಾಗಿ ಆಗೈತಲ್ಲ, ಇಷ್ಟಾದರೆ ಸಾಕು. ಇದು ನೋಡ್ರಿ ಒಂದು ಸ್ಪೂನ್ ಸಹಾಯದಿಂದ ನೋಡ್ರಿ ಈ ರೀತಿ ಇದನ್ನು ನೀಟಾಗಿ ತೆಕ್ಕೊಂಬಿಡಬೇಕು. ಭಾಳ ಅವಸರ ಗರ ಗರ ಕೆರಿಲಕ್ಕೆ ಹೋಗಬೇಡ್ರಿ, ಸ್ವಲ್ಪ ಸೊಕಾಸನ ತಕ್ಕೋರಿ. ಒಂದು ಸ್ವಲ್ಪ ಸಮಾಧಾನದಿಂದ ಗ್ಯಾಸಲ್ಲಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಎಷ್ಟೊತ್ತನ ಬೇಯಿಸ್ಕೊತಿರಲ್ಲ ಅಷ್ಟು ನೀಟಾಗಿ ತವಿ ಬಿಟ್ಟ ಬರ್ತಾವ್ರಿ. ನಾನು ಈ ಸೈಡ್ನು ತಿರುವಿ ಹಾಕೊಂಡು ಬೇಯಿಸ್ಕೊಳತ್ತೀನಿ. ಈ ದೋಸೆನ ಎರಡು ಸೈಡ್ ಬೇಯಿಸ್ಕೋಬೇಕಾಗ್ತೈತಿ, ಒಂದೇ ಸೈಡ್ ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ. ನೋಡ್ತಿರ್ಬೋದ್ರಿ ಇಲ್ಲಿ ಎರಡು ಸೈಡ್ ಬೇಯಿಸ್ಕೊಂಡೇನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಇರ್ತೈತಿ ಈ ದೋಸೆ. ನೀವು ಒಮ್ಮೆ ಟ್ರೈ ಮಾಡಿರಿ. ವಿಡಿಯೋ ಎಂಡ್ ತನಕ ನಿಮ್ಮ ಟೈಮನ್ನು ನೋಡಿ, ಸಾರಿ ನಿಮ್ಮ ಟೈಮನ್ನು ಕೊಟ್ಟು ವಿಡಿಯೋ ಎಂಡ್ ತನಕ ನೋಡಿರ್ತೀರಲ್ಲ, ನಿಮ್ಮ ಟೈಮ ವೇಸ್ಟ್ ಮಾಡಬೇಡ್ರಿ. ನೀವು ಒಮ್ಮೆ ಮಾಡ್ಕೊಂಡು ತಿನ್ನಿರಿ. ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. Thank you for watching.